Hi hello ಎಲ್ರಿಗೂ ನಮಸ್ತೆ, welcome back to our channel. So today we are going to Chikmagalur ನನ್ನ ಮಗಳದು photoshootಗೆ. So it will be lot of fun. ಹಾಗೇನೆ photoshoot ಮಾಡುವಾಗ ಹಿಂದೆ ಏನೆಲ್ಲ ರಗಳೆಗಳು ನಡೆಯುತ್ತೆ ಅಂತ ನಮ್ಮ ಜೊತೆ ನೀವು ನೋಡಿ. So let's go.
ಗಂಟೆ I ನಗಡ್ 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 ನಗಡ್. ಹೋಗೋಣ.
ನಾನು ಹೇಳ್ತೀನಿ, ನೀನು ಕಣ್ಬಿಡಪ್ಪಿ ಫಸ್ಟು. ಕಣ್ಬಿಡು ಕತ್ತೆತ್ತು ಅಲ್ಲ, ಕಣ್ಬಿಡು, ಸಣ್ಣ ನೋಡು. ನೀ ಏನಪ್ಪಿ ಅನ್ವಿ?
ನೀನು
ಹೇಳಪ್ಪಿ.
ಎಲ್ಲ ಊಟ ಮಾಡ್ಕೊಂಡು
ಎಲ್ಲ ಊಟ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹೇಳು, ಜೋರಾಗಿ ಹೇಳು. ಇರ್ಲಿ, ಜೋರಾಗಿ ಹೇಳು. ಅವ್ರಿಗೆ ಕೇಳಲ್ಲಪ್ಪಿ ನೀನು ಇಷ್ಟು ಮೆತ್ತ ಹೇಳಿದ್ರೆ.
ಅವನಿಗೆ
ಅವ್ಳ ವಿಡಿಯೋ ನೋಡೋರಿಗೆ ಜೋರಾಗಿ ಹೇಳು ಒಂದ್ಸಲ. ಹೋಗ್ಲಿ ಬಿಡು. ಸೊ ನಾವೀಗ ಎಲ್ಲ ಹೋಗ್ತಿದ್ದೀವಿ?
ಊಟ.
ಹೋಟೆಲ್. ಯಾಕೆ?
ಊಟ ಮಾಡಕ್ಕೆ.
ಎಸ್, ಏನ್ ತಿಂತೀರಾ?
ದೋಸೆ.
ಆಮೇಲೆ?
ತಿನ್ನಿ.
ಅಷ್ಟು ತಿನ್ನೋದಾ? Okay, come.
ಓ, ಬೇಗ ದೋಸೆ ತಗೊಬನ್ನಿ. ನೋಡು ಅಮ್ಮ, ನೋಡು ಅಮ್ಮ, ನೋಡು ಅಲ್ಲಿ ಅಮ್ಮ ನೋಡು.
ಅನ್ವಿ, ಏನ್ ಬೇಕಪ್ಪಿ ನಿಂಗೆ?
ದೋಸೆ.
ಏನ್ ಬೇಕಪ್ಪಿ? ದೋಸೆ? ದೋಸೆ ಬೇಕಾ ನಿನ್ಗೆ ಅನ್ವಿ? ನಿಂಗೇನ್ ಬೇಕಪ್ಪಿ?
ದೋಸೆ.
ಇನ್ನು ದೋಸೆ ಕೊಟ್ಟಿಲ್ವಾ ನಿಂಗೆ? ಕೊಡ್ತಾರೆ ಕೊಡ್ತಾರೆ, ಗೊಳು ಅನ್ಬೇಡ, ಕೊಡ್ತಾರೆ. ಪ್ರೇಕ್ಷು, ದೋಸೆ ಬಂತು, ದೋಸೆ ಬಂತು, ದೋಸೆ ಬಂತು.
ಏನು ಬಾಯಲ್ಲಿ ಏನೈತೆ?
ಹಾಂ, ಹೌದಾ? ಹಾಂ, ಆಯ್ತು.
ಅನ್ವಿ ಅಮ್ಮ ಬಾ.
ನಾನೇನು ಬೆಟ್ಟಲ್ಲ ಚಿನ್ನು.
ಹೋಗ.
ಅನ್ವಿ ಅಮ್ಮ ಬನ್ನಿ ಇಲ್ಲಿ, ಇಲ್ಲಿ ರೆಡಿ ಆಗೋಣ. ಅನ್ವಿ, ನೀನ್ ಯಾರು ರೆಡಿ ಮಾಡ್ತಾರೆ ಮತ್ತೆ? ಬಾ.
ಹೋಗನೆ.
ಬಾ.
ರೆಡಿ ಆಗ್ ಬಾ, ರೆಡಿ ಆಗ್ ಬಾ.
ಬಾ. ಸರಿ, ನಾನು ಹೋಗ್ತೀನಪ್ಪಿ. ಬಾಯ್ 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 ಅಪ್ಪಿ.
ಹ್ಞೂ, ಅಮ್ಮ ಹೋಗ್ತಿದ್ದೆ.
ಬರ್ತೀಯ ನನ್ನ ಜೊತೆ? ಬರಲ್ಲ? ಬಾಯ್ ಬಾಯ್ ಬಾಯ್. I I I I, ಬಾ, ರೆಡಿ ಆಗೋಣ ಬಾ. ಹೋಗು ಹೋಗು.
ಬಾ ಬಾ ಬಾ. ಏನು? ಇಲ್ಲ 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 ಇಲ್ಲ.
ಹಾವಂತಿದು.
ಇಲ್ಲ.
ಏನೇ ಚಿನ್ನ ಇದು?
ಅದಕ್ಕೆ.
ಬಂತು. ಬನ್ನಿ ಬನ್ನಿ, ಎಲ್ಲರೂ ಫೋಟೋ ತೆಗ್ಸ್ಕೊಳ್ಳೋಣ ಬನ್ನಿ ಬನ್ನಿ ಬನ್ನಿ. ಹೆಂಗಿದೆ ದೇವಸ್ಥಾನ? ಹೆಂಗಿದೆ ಅನ್ವಿ ಅಮ್ಮ?
ಚಿನ್ನು.
ಮುಖ ಮಾಡಪ್ಪಿ. ಹಂಗ ಜಿಲೇಬಿ ಮುಖ. ಅಪ್ಪ ಎಲ್ಲೋದ್ರಪ್ಪಿ? ಮುದ್ದಮ್ಮ ಅಲ್ಲಿಗೆ ಹೋಗ್ಬಿಟ್ರಾ? ಕೂಗಪ್ಪನ ಒಂದ್ಸಲ ಜೋರಾಗಿ. ಬನ್ನಿ ಅನ್ನ, ಬನ್ನಿ ಬನ್ನಿ ಅಂತ ಕರಿಯಪ್ಪಿ. ಪ್ರೇಕ್ಷಕನ್ ಕರಿ ಬಂಗಾರ. ಅನ್ವಿ ಅಮ್ಮ, ಜಿಲೇಬಿ ಮುಖ ಮಾಡನ್ವಿ. ಅನ್ವಿ ಡ್ರಮ್ ಡ್ರಮ್ ಡ್ರಮ್. ಹಾ, ಏನಮ್ಮ?
ಸೀರೆ ಉಡ್ಸಕ್ ರೊಕ್ಕ ನೋಡ.
ಡ್ರಮ್ ಡ್ರಮ್.
ಪಬ್ಬದ್ರ ಕಟ್ಟು.
ಡ್ರಮ್ ಡ್ರಮ್ ಡ್ರಮ್.
ಚಿನ್ನು, ಇದ್ರ ಮೇಲೆ ಇಕ್ಕವ, ಅದ್ರ ಮೇಲೆ ಇಕ್ಲ.
ಏ ಅಮ್ಮ, ಆದ್ರೂ ಹಿಂಸೆ ಆಗಲ್ವಾ? ಕಾಣಲ್ವೇನಮ್ಮ ಪ್ಯಾಂಟು?
ಹ್ಞೂ, ಬಿಚ್ಚು.
ಅಲ್ಲೇನಪ್ಪಿ? ಅಷ್ಟೆ ಬಿಚ್ಚ ಎಸೆಯೋದಲ್ಲ ಪಾಪ, ಇನ್ನೊಂದು ಹಾಕ್ತೀನಿ ಪ್ಯಾಂಟ್ನ ಅಂತ. ಅಯ್ಯಯ್ಯೋ, ಚುಚ್ತಾ. ಸಾರಿ ಬಂಗಾರ. ಲುಲ್ಲು ಮಾಡ್ತೀಯನಪ್ಪಿ? ಮಾಡ್ತೀಯಾ? ಹೆಂಗೆ ಮಾಡೋದು ಲುಲ್ಲುನ? ಹಂಗೆ ಮಾಡ್ತೀಯಾ? ಕರಿ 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 ಕರಿ. ಅಪ್ಪ ಅಕ್ಕನ ಕೊರು. ಕುಕ್ಕು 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 ಕುಕ್ಕು, ಜೋರು ಹೋಗು. ಬಂದ್ರೆ ಬಂದ್ರ ಅಕ್ಕ ಕಾಲೆತ್ತಪ್ಪಿ, ಕಾಲೆತ್ ನನ್ನಮ್ಮ. ಮ್ಯಾಮ್, ಅನ್ವಿ ಮ್ಯಾಮ್.
ಚಿನ್ನು, ಇವ್ರು ಹಂಗೆ ಬರ್ತಾರೆ. ಇವ್ರು ಹಂಗೆ ಸೈಡ್.
ಅಮ್ಮ ಪಿಕ್ಕಿ ಎಣ್ಣೆ.
ಚಿಕ್ಕಿ ಬರ್ತಾರಪ್ಪಿ.
ಎಣ್ಣೆ.
ಅವ್ರಿನ್ನ ಕಾಲೇಜ್ ಮುಗ್ದಿಲ್ಲ ಅವ್ರದಿನ್ನ. ಆಯ್ತಾ?
ಕೂತಿ.
ಮುದ್ದು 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 ಮುದ್ದು, ಸುಮ್ ತುಳಿರ್ತಾವ, ಬೇಡ ಬರ ಈ ಕಡೆ.
ಪಾಪ, ಕ್ಯಾಟರ್ ಪಿಲ್ಲರ್ ಕ್ಯಾಟರ್ ಪಿಲ್ಲರ್ ಇರುತ್ತೆ.
ಬಾ ಮುದ್ದು ಈ ಕಡೆ.
ಅಪ್ಪನೇ ಇರ್ತಿದ್ಕೆ ನಂಗೆ.
ಅಪ್ಪ ಒಬ್ರು.
ಅಮ್ಮ, ಅಪ್ಪ ಹತ್ರ ಹೋಗ್ತೀನಿ.
ಹ್ಞೂ, ಹೋಗಪ್ಪಿ.
ಅಮ್ಮ, ನಾನು ಅಪ್ಪ ಕೂಲಿಂಗ್ ಬರ್ತೀನ.
ಹ್ಞೂ. ಹ್ಞೂ. ಯಾರು?
ಅಪ್ಪ.
ಅಪ್ಪಂಗೆ ಬೇಕಾ ಹೋದೆ ಕೇಳಪ್ಪಿ.
ಮುದ್ದು ಮುದ್ದು ಮುದ್ದು.
ಮುದ್ದು ನನ್ನಮ್ಮ.
ಆ ಡ್ರೆಸ್ ಬೇರೆ ಕಾಣಲ್ಲ ಕಣೋ.
ನಗಾಡ್ಕೊಂಡಿದೀಯಾ? ಅಲ್ಲೊಂದು ಅಲ್ಲೊಂದು ಕಲ್ ಮೇಲೆ ಒಂದು ಕೂತಿದೆ.
ಕರ್ಕಂತ ಹೇಳು ಚಿನ್ನು. ಎಲ್ಲವ?
ಕೆಳಗೆ. ಓನಮ್ಮ.
ಅಮ್ಮ.
ಹ್ಮ್.
ಅಡ್ಡ ಮೇಲೆ ಅಪ್ಪ ದತ್ತೆ ಏನಪ್ಪಗೆ?
ಯಾವ್ದ್ರ ಮೇಲೆ ಹತ್ತಿದೀಯಪ್ಪಿ ಅಪ್ಪ?
ಅಡ್ಡ ಮೇಲೆ ಅಪ್ಪತ್ತು ಅಮ್ಮ. ಅಡ್ಡ ಮೇಲೆ.
ಬಾಬಾ, ಅಲ್ಲೋಡ. ಜೇಕೆ, ಇಲ್ಲಿ ಬನ್ನಿ ಜೇಕೆ, ಒಂಚೂರು ಇವಳನ್ನ ಮಾತಾಡ್ಸಿ. ಅಮ್ಮನ್ ಪಿನ್ನ ಕೊಡಮ್ಮ. ಬಿಡಪ್ಪಿ, ಬೇಡ ಬಾ. ತೋ, ಕೂತ್ ಕೂತ್.
ಕೂಲಿಂಗ್ ಬರ್ತೀನ.
ಏನಪ್ಪಿ?
ಕೂಲಿಂಗೆ.
ಪಿನ್ನವ.
ಇದೊಂದೇ ಇರೋದು, ನಾನೆಲ್ಲನೂ ಸೀರೆಗೆ ಹಾಕ್ಬಿಟ್ಟಿದ್ದೀನಿ. ಅನ್ವಿ, ಪ್ರೇಕ್ಷಕ ಪ್ರೇಕ್ಷಕ, ಒಂದೇ ಒಂದು ನಿಮಿಷ ಬರ್ತೀರಾ?
ಯಾಸಿರಿಗೆ?
ನಮ್ಮ ಅನ್ವಿನೂ ಬರ್ತಾಳೆ ನಿಮ್ಮ ಜೊತೆ. ಕೂಗು ಬಂಗಾರ ಪ್ರೇಕ್ಷಕನ. ರಾಮ ರಾಮ, ಜೈ ಜೈ ರಾಮ, ಸೀತಾ ಸೀತಾ ರಾಮ. ಚೆನ್ನಾಗಿ ರೆಡಿ ಅದ. ಜೆಕೆ, ಮ್ಯೂಸಿಕ್ ಬರೋ ಬುಕ್ ತಗೋ ಬರ್ತೀರಾ?
ಹಾಂ.
ಹೋಗಿ.
ಬರ ಪಾಪ, ಮ್ಯೂಸಿಕ್ ಬರೋ ಬುಕ್ ತಗೊಂಬರೋಣ.
ಅಮ್ಮ ಮಂಗ್ ತೋರ್ಸಪ್ಪಿ, ಚೆನ್ನಾಗಿ ರೆಡಿ ಅದೀಯ ಅಂತ. ಅಲ್ಲೋದ್ರಾ? ಕರಿಯಪ್ಪಿ ಅವ್ರನ್ನ ಕರಿ. ನೀನ್ ಹಿಂಗ ಹತ್ತಿದ್ರೆ ನಾನು ಹೆಂಗ್ ಬಂಗಾರ ರೆಡಿ ಮಾಡ್ಲಿ? ಹ್ಞೂ, ಕುತ್ಕೋ, ಜವಳಿ ಹಾಕ್ತೀನಿ, ಕುತ್ಕೋ ಕುತ್ಕೋ ಇಲ್ಲಿ. ಹ್ಞೂ, ಅನ್ವಿಯಮ್ಮ, ಅನ್ವಿಯಮ್ಮ, ರಾಮ ರಾಮ, ಜೈ ಜೈ ರಾಮ, ಸೀತಾರಾಮ, ರಾಮ ರಾಮ, ಜೈ ಜೈ ರಾಮ ಸೀತಾ ಸೀತಾ ರಾಮ.
ಹ್ಞೂ, ಭಕ್ತಲ್ಲೇ ತೆಗ್ದು ಆ ಕಡೆಗೆ ಈ ಕಡೆಗೆ ಮಾಡು. ಹಂಗೆ. ಹ್ಞೂ, ಹಾಕುವಂತೆ ಈಗ ಹಂಗೆ ತೆಗಿ ಮಗಳೇ ನೀನು.
ಅಂದ್ರೆ ಬೈತಲೆ ಬಿಟ್ಟು ಹಾಕ್ತೀನಿ ಕಣಮ್ಮ. ಅಲ್ಲ, ಕೂರ್ಬೇಕಲ್ಲ ಇಲ್ಲಿಗೆ ಬೈತಲೆ ಬಿಟ್ಟು.
ಹಾಂ, ಈಗ ಹಂಗೆ ತೆಗಿಯೋ ಕೊನೆಗೆ ಹಾಕಿವಂತೇನು ಹಿಂದಕ್ಕೆ ಬರುತ್ತ ನಾವು ಕೂದಲೇನು ಹಂಗೆ.
ಬಿಡಪ್ಪಿ. ಜೈಕೆ ಬನ್ನಿ ಇಲ್ಲಿ. ತೊಳಪ್ಪಿ ಮೈಕ್ ತಗೋ, ಮೈಕ್ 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 ತಗೋ, ಮೈಕ್ ತಗೋ, ಮೈಕ್ ತೋ ಮೈಕ್ ಇಟ್ಕೊ. ಹಾಂ, ಮೈಕೆ ಕೊಟ್ಟಿರ್ಲಿಲ್ವ ನಾನು ನಿನಗೆ? ಸಾರಿ ಪಾಪ, I am very very sorry ಪಾಪ. ಓ, ಎಲ್ಲೋದ್ರಪ್ಪಿ ಅಕ್ಕ ಅವರು? ಕೂಗು ಜೋರಾಗಿ. ಪ್ರೇಕ್ಷಕ ಬೇಡ. ವೀಣಾ ವೆಂಕಟೇಶಂ ಬೇಡ ಬೇಡ, ನಡಿ ಹೋಗೋಣ. ಅಲ್ಲೋಡ್ ಬರ್ಡ್ಸ್ ಬಂತೆ ನೋಡಪ್ಪಿ. ಬರ್ಡ್ ಬಂತ?
ಹಂಗಲ್ಲ,
ಬಂತ ಬರ್ಡು ಹಾಕ್ತೀನಿ ಮೇಲೆ.
ಅಲ್ಲ ಕೆಳಗಡೆಗೆ ಹಾಕು ಅಂತ ಕೆಳಗುಣಿಗೆ.
ಬಂತ ಬರ್ಡು? ಎಲ್ಲಿ ಬಂತು ನನ್ನಮ್ಮ ಬರ್ಡ್? ಸೌಂಡ್ ಮಾಡ್ತಿದೆ ಕೇಳಿಸ್ಕೊ. ಅಲ್ಲಿ ಕರಿ ಬರ್ಡ್ನ, ಬನ್ನಿ ಅಂತ ಕರಿ. ಬನ್ನಿ ಅನ್ನು, ಬನ್ನಿ ಬನ್ನಿ.
ಜೈ ಜೈ ರಾಮ. ಈ ಪೆದ್ದಿ ಕೊಟ್ಟವಳಮ್ಮ ಏನು ತೆಗ್ದಿದ್ನೆ ಏನು ಬಿಟ್ಟಿದ್ನೆ. ಕೊನೆಗೆ ಅದು ಬಂದಲ್ಲ ಇದು ಬಂದಲ್ಲ ಅಂದರೆ ಮುದು ರಾಮ ರಾಮ ಸೀತಾರಾಮ. ಜಿಗ್ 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 ಜಿಗ್. ಹೆಂಗವ ಹೆಂಗವ ಜಿಗ್ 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 ಜಿಗ್. ಚಿನ್ನು ಸುಜಾತ ಏರ್ಪಿನ್ನಿಲ್ವಾ?
ಅದು ಕೂರಲ್ಲ, ಮೇಳ್ ತಲೆಗೆ ಜಾರುತ್ತೆ.
ರಾಮ ರಾಮ.
ಆಯ್ತು, ಏರ್ಪಿನ ತಂದಿಲ್ಲ.
ಇಲ್ಲಿದ್ದೇವೆ ನೀನೇ.
ಜೇಕೆ
ಪುಟ್ಟ ಫೋನ್ ಐತೆ.
ಕೊಡಮ್ಮ ನಿಮಿಷ.
ಇಲ್ಲಿ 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 ಚಿನ್ನು, ಎಲ್ಲ ಆದ್ಮೇಲೆ ಹೂ ಮಾಡಿಸ್ಲಾ?
ಇಲ್ಲಿ ಬಂದು ಆಟ ಆಡಿಸ್ಬೇಕು ತಾನೆ ಅಮ್ಮ. ಇನ್ನೇನೆಲ್ಲ ಆಯ್ತು ಅವಳ್ದು.
ಪುಟ್ಟ ಮಲ್ಲಿ ಕ್ವಾ ಕ್ವಾ ಪುಟ್ಟು, ನಾನು ಹೇಳಿದ್ದೀನಿ ಏರ್ ಪಿನ್ನಪ್ಪರ ತಗೋ ಪಿನ್ನಪ್ಪರ ತಗೋ, ಏನು ಉದ್ದ ಕೂದಲು ಜಡಾಗಿ ಚೌಲಿ ಹಾಕಿ ನಿಲ್ಲಿಸ್ಬಿಡ್ತೀನಿ ಅಂತ. ಚಿನ್ನು ನೀಟಾಗಿಟ್ಲಾ ಬ್ಯಾಡ್ದೆ ಇದಾವ ನಿಮ್ಮ ಹೋಳೆ ಮಡ್ಕತ್ತಾಳೆ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಅಂದರು ನೀವು ಮುದ್ದು. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ. ಮುಂದೆ ಕೇಳ್ಕೊಡಿಸಿನ ಒಂದು ಎರಡು ಪದವ.
ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಸಾರಿ ಅಪ್ಪಿ,
ಮುದ್ದು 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 ಇಲ್ಲಿ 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 ಮುದ್ದು. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ಇಲ್ಲಿ.
ಕೊಡಮೇಲೆ ಒಂದು ಫೋನ್ ಮಾಡ್ತೇನೆ. ನಮ್ಮಮ್ಮಗೆ ಮತ್ತೆ ಪ್ರೆಸ್ ಮಾಡಿರ.
ಇಲ್ಲ, ಎರಡು ಕೈಗೂ ತೋರ್ಸು.
ಇಲ್ಲಿ ಇಲ್ಲಿ ರೆಡ್ ಬರುತ್ತಲ್ಲಮ್ಮ, ಅವಾಗ ನೋಡಿ ಅದು ಆನ್ ಆಗಿಲ್ಲ ಅಂತ ಟೈಮಿಂಗ್.
ಹಾಂ ಹಾಂ, ಓ ಸರಿ ಕಣೋ, ಹೇಳ್ಕೊಟ್ಟಲ್ಲ ಇವ್ರು ಹೇಳ್ಕೊಟ್ಟಲ್ಲ ನನಗೆ. ಬಾಡ್ರು ಅಪ್ಪ ಸುತ್ತಲುಳವೇ ಸುತ್ತಲುವೇ ಮಗ.
ಅವಳೇನು ಉಳಿಸ್ತಾಳೆ ಅನ್ಕೊಂಡಿದ್ದೀರಾ ಪ್ರೇಕ್ಷ?
ಪಾಪ ಬಾರ
ಅದೇನಾದ್ರು ಟಚ್ ಆದ್ರೆ ಅವಳಿಗೆ.
ಚಿನ್ನು ಚೈನ ನಾವು ಅಲ್ಲೇ ಹಾಕಿ ಬರ್ಬೇಕಾಯ್ತು, ಮಲಗಿದ್ಲಲ್ಲ ಆಗ ಚಿನ್ನು.
ನೀವು ಬರೀ ಕಣಿ ಹೊಡಿತಿದ್ವಲ್ಲ, ನಾವು ಕೇಳಿಸ್ಕೊತಿದ್ರ. ಕಿತ್ಬಿಡನ್ವಿ, ಕಿತ್ ನನ್ ಕೈಗೂ ಕೊಟ್ಬಿಡು, ನಿನ್ ಕೈಲಿ ಅರ್ಧ ಇಟ್ಕೊಬಿಡತ್ತಾಗೆ, ಆಯ್ತಾ? ಏನಂತೀಯ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅಂತೀಯಾ?
ಬಾ, ಬುಕ್ ತಗೊಳ್ಳೋಣ ಬಾ.
ಹ್ಞೂ ಹ್ಞೂ ಅಂತೀಯಪ್ಪಿ.
ಇಲ್ಲಿ ಬೈಲಿ ಪಾಪು, ನಾವು ಬುಕ್ ತಗೊಂಡೋಣ ಬಾ.
ಓ ಅಲ್ಲಪ್ಪನ್ ತಕೋ ಹೋಗು.
ಅಲ್ಲಿ ಫ್ರೀ ಬಾಯ್ಲಿ.
ಜೇಕೆ, ನೀವು ಹೋದ್ರೆ ಅವಳು ಬರ್ತಾಳೆ, ಕೂರಿ ಜೇಕೆ.
ಇಲ್ಲೇ ಇಲ್ಲೇ ನಿಂತ್ಕೊಳ್ಳವ, ಇಲ್ಲೇ ನಿಂತ್ಕೊಂಡು ಓಡಾಡು, ಅವಳು ಮಾತಾಡ್ಸ ಅವಳನ್ನ.
ಇನ್ನ ಚೆನ್ನಾಗಿತ್ತಿದ್ದಾನ, ಅದಕ್ಕೆ ಇಟ್ಟಿರೋದು ಕಾಮನೆ.
ಹಾಯ್. ಹ್ಞೂ.
ಮುದ್ದು
ಹಾಯ್.
ತಗೋಬೋಗಾಗೋಣ.
ಹಾಯ್.
ಮುದ್ದು, ಅದನ್ನ ಹೊರಕೆ ಬೇಡ ಕಣೋ, ಈ ಕಡೆ ತಿರುಕೇಳ ಮುದ್ದು. ಅಲ್ಲಿ ಚಿನ್ನು, ಅವು ಎಂಥವು ಅವೇ ಅಂತ ಹೇಳ್ತಿಲ್ಲ, ಅವೇ ಅನ್ನವ.
ಪುಟ್ಟ ಮಲ್ಲಿ ತರ ಕಾಣ್ತಿದ್ದಾಳ. I cater pillar ಇದೆ.
ಸ್ವಲ್ಪ
ಹ್ಞೂ.
ಫ್ರೀ ಇರಬೇಕು ಡ್ರೆಸ್ ಅವರಿಗೆ.
ಏನು?
ಇನ್ನು ಫ್ರೀ ಇರ್ಬೇಕಂತನಾ?
ಇನ್ನು ಫ್ರೀ ಇದ್ರೆ ಪಾಪ ಪಾಪ ನೋವಾಗುತ್ತೆ. ಬಾರಮ್ಮ ಇಲ್ಲಿ ಬೈಲ್ ಬೈಲ್ ಬಾ ನನ್ನ ಹತ್ರ ಬಾ. ಬಾ ಬೈಲ್ ಬೈಲ್ ಬೈ. ಹಂಗೆ ಜನ.
ಈ ಆಂಟಿ ಸ್ಯಾರಿ ಉಟ್ಕೊಂಡಿದಾರಲ್ಲ, ಆ ಥರ.
ಹ್ಮ್. ಸರಿ, ಮೂಗ್ಬೊಟ್ಟೆಲ್ಲಿರುತ್ತೆ, ಮೂಗ್ಬೊಟ್ಟೆಲ್ಲಿ.
ಇಲ್ಲೇನು ಗುಳ್ಳಾಗಿದೆ ಚಿನ್ನದು?
ಯಾರು ಶರ್ಟ್ನಾಗ ಟೆನ್ಷನ್ ಕೊಡಬೇಡ, ಮೂಗ್ಬೊಟ್ಟು
ತಂದಿದ್ದೀಯಲ್ಲ.
ತಂದೆ ಕಣಮ್ಮ, ನಾನೇ ನೋಡ್ಕೊಂತ. ಆ ಬ್ಯಾಗ್ ಕೊಡಿ ಇಲ್ಲಿ. ಸಾಕು ತಡಿಯಮ್ಮ, ಇಟ್ಟಮ್ಮ ಇಲ್ಲಿ. ನೀವು ವೀಟ್ ಇಲ್ಲಿ ಅವಳದಲ್ಲೊಂದು.
ನಿಂತ್ಕೊಬತ್ತೈತೆ.
ಪ್ರೇಕ್ಷು, ಏನಪ್ಪ ನಿನ್ನ ಸ್ಟೈಲು?
ಅಮ್ಮಮ್ಮ ಹಾಕಿ.
ಓ ಚುಂಡಿ ಬಿಡಣ, ಒಂದು ನೆತ ಕೇಳಿ ಸುಮ್ಕುರ್, ನೆತ ಕೇಳ, ನೆತ ಕೇಳ ಹಂಗೆ.
ಅಮ್ಮ, ಇದೊಂಚೂರು ಹಾಕಿದೆ ಇದು ಇದು. ಬಾ, ನಾವ್ ಅಲ್ಲಿ ಹೋಗೋಣ ಬಾ.
ಅನ್ವಿ ಅಮ್ಮ, ಅನ್ವಿ
ಬೇಕಿದೆ.
ಚಿನ್ನ ಸುಮ್ಕುರು.
ಅಮ್ಮ.
ಅಬ್ಬಾ, ಒಯ್ಯಕ್ಕೋ.
ಎತ್ಕೋಬೇಕು. ಹಾ, ಅಕ್ಕನ ಜೊತೆ ಆಟಾಡ, ಅಕ್ಕನ ಜೊತೆ ಆಟಾಡ.
ಮುದ್ದು ಮುದ್ದು, ರಾಮ ರಾಮ ಸೀತಾರಾಮ ಹೋಗ್ಲಿ ಬಂಗಾರ.
ಆಯ್ ಆಯ್. ಕೂಚು.
ಪಾಪ, ಎಷ್ಟೊಂದು ಆಟ ಆಡಿಸ್ತಿದ್ಯಾ ಬಂಗಾರು.
ಕೂಚು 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 ಕೂಚು. ಹ್ಮ್ ಹ್ಮ್ ಇಬ್ರು ಕೂತ್ಕೊಳ್ಳಿ ಪಕ್ಕ ಪಕ್ಕ. ಕೂತ್ಕೊಳ್ಳಿ ಇಬ್ರು.
ಹ್ಮ್.
ಕೂತ್ಕೊ ಕೂತ್ಕೊ. ಹಾ, ಪ್ರೇಕ್ಷ ನೀನು.
ಎದುರು ಬದುರು ಕೂರ್ಸವ ಹಿಂಗಂಗೆ.
ಅಲ್ಲ, ಕೂತ್ಕೊಳ್ಳಿ.
ಮುದ್ದು, ನೀನ್ ಹಿಂಗ್ ಕುತ್ಕೊಳ. ಇಲ್ಲಿ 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 ಕುತ್ಕ ಮಗನೇ. ಅಲ್ಲ, ಈಗ ಈಗ ಇಲ್ಲಿ ಬಾ, ಹ್ಞೂ, ಇಲ್ಲಿ ಬಾ.
ಹಾಂ, ಸಾಕು, ಕೂತ್ಕೋ ಕೂತ್ಕೋ.
ಹ್ಞೂ,
ಹಾಂ, ಮಾತಾಡು.
ಹ್ಞೂ, ಹ್ಞೂ, ಅಪ್ಪ ಈಗ. ಹ್ಞೂ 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 ಹ್ಞೂ, ಬಾ ಬಾ ಬಾ, ಬಾರೋವ ಬಾರೋವ ಬಾ.
ಫುಲ್ ಏರೆಲ್ಲ ಇದಾಗಿದೆ.
ಒಲಿ ಒಲಿ ಜಲ್ದಿಯಾ. ಅಲ್ಲಿ ಹೋಗಲ್ಲ ಬಿಡತ್ತೀನಿ ನಾನು. ಅಲ್ಲಿ ತಗೋ ಅನ್ವಿ, ಇಲ್ಲಿ ಅನ್ವಿ ನೋಡು. ಬರ್ಡ್ ಹೆಂಗಪ್ಪಿ ಹಾರೋದು? ಪಾಪ, ಅಲ್ಲಿ ನೋಡು, ಬರ್ಡ್ ಬರ್ಡ್. ಬಾ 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 ಇಲ್ಲಿ, ನಾವು ಬರ್ತೀವಿ, ಬಾ ಬಾ. ಬರ್ಡ್ ಸ್ಟೈಲ್ ನೋಡು, ಸ್ಟೈಲ್ ನೋಡು. ಅನ್ವಿ ಅನ್ವಿ ನೋಡು. ಅಬ್ಬಾ, ಅನ್ವಿ ಅನ್ವಿ, ಅಬ್ಬಾ, ಅನ್ವಿ ನೋಡು. ಅಚ್ಚಿಕಳಗು ಅಚ್ಚಿಕಳಗು ಅಮ್ಮ ಅಮ್ಮ. ಅನ್ವಿ ಅನ್ವಿ ಅಮ್ಮ,
ಎಲ್ಲಿ ಅದು?
ನನ್
ಎಲ್ಲೈತೆ ಎಲ್ಲೈತೆ ಮುದ್ದು, ಎಲ್ಲೈತೆ ಮುದ್ದು, ಅಲ್ಲೈತೆ ಅಲ್ಲೈತೆ
ಅಚ್ಚಿಕಳಗು. ಅನ್ವಿ ನೋಡು.
ಆ
ಅನ್ವಿ, ಅಯ್ಯೋ ರಾಮ ಮಾಡಪ್ಪಿ.
ಅಲ್ಲೈತೆ.
ಕೋಲ್ ಇತ್ತಲ್ಲ ಅಂತಂದ್ರೆ ಯಾರು? ಕೋಲ್ ಕೋಲು ಕೋಲ್.
ಕೋಲು ಕೋಲ್ ತಗವ ಮುದ್ದು.
ಅನ್ವಿ ಅನ್ವಿ, ಅಯ್ಯೋ ರಾಮ.
ಆ ರಾಮ ರಾಮ.
ಅನ್ವಿ ನೋಡು.
ನಿನ್ ಕಣ್ಣಲ್ಲಿದೆಯಪ್ಪೆ?
ಅಕ್ಕ ಅಕ್ಕ ಇಲ್ಲಿ ಹಿಂಗೆ ಕಣ್ಣು ಮುಚ್ಚಿದೆ ಅವ್ರ ಕೈಲಿ.
ಕಣ್ಣ ಮುಚ್ಚೆ ಮಾಡಪ್ಪೆ, ಕಣ್ಣ ಮುಚ್ಚೆ ಕಾಡೆ ಗೂಡೆ.
ಕಣ್ಣೆ ಮುಚ್ಚೆ ಮುದ್ದು.
ಅನ್ವಿ ಅಮ್ಮ ಕಣ್ಣು ಮುಚ್ಚೆ ಮಾಡು. ಅನ್ವಿ ಅನ್ವಿ ನನ್ ನೋಡು.
ನೀನು ಬರೀ ಹಂಗೆ ಮುಚ್ಕೊಂಡೆ ಇರು ಚಿನ್ನು, ಮುಚ್ಕೈತೆ ಅದುವೆ.
ಪ್ರೇಕ್ಷ ಅವ್ರದ್ದು ಇವ್ರದ್ದು ಸೇಮ್ ಫೇಸು.
ಸೇಮ್ ಏನೋ ಅವ ಉಡ್ತ್ಯಾಗ.
ಒಂದೇ ತರ ಹುಟ್ಟಾಗಂತೂ
ಹಾಂ,
ಅಯ್ಯೋ ಹಾಸ್ಪಿಟ್ಲಲ್ಲಿ ಅಂತೂ ಬೇಡ.
ಫಸ್ಟ್ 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 3 ತಿಂಗಳು ನಾವ್ ಯಾರನ್ನ ಆಟ ಆಡಿಸ್ತಿದೀವಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅನ್ವಿ ಕಣ್ಣ ಮುಚ್ಚೆ ಕಾಡೆ ಗೂಡೆ.
ಅದು ಮಿತ್ತು ಅಣ್ಣ ಅವರ ವೆಡ್ಡಿಂಗಲ್ಲಿ ನೋಡಿದ್ನಲ್ಲ, ಸೇಮ್ ಫೇಸು.
ಇಲ್ಲೇ ಪ್ರಜ್ವಲ್ ಅಲ್ಲ ಕಿರಣ್
ಏ ಇಲ್ಲಿ ಬಾ, ಇಲ್ಲಿ ಬಾ. ತಡಿ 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 ತಡಿ, ಕರ್ಕಂತಿ.
ನನ್ನ ಮಗಂದೇ ನನ್ನ ಮಗಂದೇ.
ಅಪ್ಪ ಕೋಲ್ ಕೊಡವ, ಕೋಲ್ ಅಂತಲ್ಲ.
ಅನ್ವಿ
ಬರ್ತೀನಿ.
ಇಲ್ಲೋಡ, ನೀ ಮಾಡು, ನೀ ಮಾಡು. ಮುಚ್ಚೆ ಕಾಡೆ ಗೂಡೆ.
ಆಗದು. ಆ ಬುಟ್ಟಿಯಲ್ಲಿ ಆ ಬುಟ್ಟಿ ಕೊಡಿ ಬಿಡ.
ಚಿನ್ನು ಚಿನ್ನು ಬುಟ್ಟಿ ಅಂತೆ.
ಅಕ್ಕ ನೀವು ಹೋಗ್ಬಿಡಿ, ನೀವು ಹೋಗ್ಬಿಡಿ,
ನಾನು
ಹ್ಞೂ ನೀನು ಹೋಗವ.
ಹೋಗ್ಬಿಡಿ.
ಅನಿ ಕಣ್ಣ ಮುಚ್ಚೆ ಕಾಡೆ ಗೋಡೆ ಉದ್ದಿನ
ಮೆತ್ತು ಕಣಪ್ಪ,
ಚಿನ್ನು ಚಿನ್ನು.
ಮೂಟೆ.
ಇಸ್ಕೊಳ್ಳ.
ಆ ಕಡೆ ಸೈಡ್ ಇಡಿ.
ಏ ಒಂದು ಸರ್ ಸ್ಮೈಲ್ ಕೊಡ್ತಾವಳ.
ಒಂಚೂರು ಹೂ ಜಾಸ್ತಿ ಇಟ್ಲ ಮ್ಯಾಕೆ, ಹೂವು ಮ್ಯಾಕೆ ಇಟ್ಲ ಜಾಸ್ತಿಯಾ.
ಇಲ್ಲೊಂಚೂರು
ಅದೇ ಮೇ ಬಿ ಅಲ್ಲಿ ಇದಾಗಿದೆ ಅಷ್ಟೇ. ಹಿಂದೆ ಇಡಿ ಅಕ್ಕ,
ಹೋಗೋಗು ಈ ಕಡೆ ತಿರ್ಗಿಸಿಟ್ಟು.
ಹಿಂದೆನಾ?
ಹಿಂದೆ ಹಿಂದೆ ರೈಟ್ ಸೈಡ್ ಹಿಂದೆ.
ಅನ್ವಿ
ಹಾಯ್.
ಹಾ ಈಗ ಚೆನ್ನಾಗಿ ಕೊಟ್ಟು
ಹೂವು ಜಾಸ್ತಿ ಬರಂಗಿಟ್ಲ ಈ ಕಡೆ ತಿರ್ಗಿಸಿ.
ಪಾಪ ಕಣ್ಣ ಮುಚ್ಚೆ.
ಅವಳಿಗೆ ಹತ್ರಕ್ಕೆ ಹೋಗಿ ನಾನು ಹಿಂದಕ್ಕೆ ಬಂದ್ರೆ ಅಳ್ತಿದ್ದಾಳೆ.
ಹಾಂ
ಕೊಡಿಲ್ಲ ಅವಳ್ದೊಂದು ಇಡು.
ಅಲ್ಲಿಗೆ ಹೋಗಿ.
ಕಣ್ಣೆ ಮುಚ್ಚ.
ಇಲ್ಲೇ ಪ್ರೇಕ್ಷಾ ಬಾಯಿ ತುಂಬ ನೀರು ಹಿಡ್ಕೊಡು, ಮಾಡ. ಇದು ಮಾಡ್ತೀಯಲ್ವಾ ಬಿಡು. ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋಗಿ. ತಡಿ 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 ನೋಡು, ಅದ ಪೋಸು ಸ್ಟೈಲಾಗಿ ಕೊಡ್ಬೇಕು.
ಹ್ಞೂ,
ಹಿಂಗೆ ಹಿಡ್ಕೊ, ಕೈ ನಿಂದ ಕಟ್ಕೊ.
ಎಲ್ಲೋರು
ಹಾ ಹೋಗಿ. ಈಗ ಇನ್ನೊಂದು
ಮಲಗಿಸ್ಬಿಡಿ ಹಂಗೆ ಉಲ್ಟಾ
ನೀನು ಪೋಸ್ ಹೇಳಿದಿ ಅಂತ ಗೊತ್ತಾಗ್ಬಾರ್ದು ಕಿರಣ್.
ಹಿಂಗೆ ನೋಡಿ.
ಬಾ, ನಾನು ಮಂಕೋತೀನಿ, ನಾನು ಮಂಕೋತೀನಿ, ನಾನು ಮಂಕೋತೀನಿ, ನಾನು ಮಂಕೋತೀನಿ. ಸರಿ ಹಿಂಗೆ ಹಿಂಗೆ. ಕಿರಣ್ ಮಾಮ ನೋಡು.
ಹಾಯ್, ಇಲ್ಲಿ
ಮುದ್ದು
ಅಲ್ಲ ನೀನು ಇದು ಮಾಡ್ದಂಗೆ ಏನು ಪುಷಪ್ಸ್ ಮಾಡ್ದಂಗೆ ಏನು ಮಾಡಬೇಡ.
ಹಾ ಹಾ ಪಾಪ ಇಲ್ಲಿ ನೋಡಿ, ಇಲ್ಲಿ ಅದೇ ಹಂಗೆ ಮುಂದೆ ನೋಡು.
ಇಲ್ಲಿ ಮಾಮ ನೋಡು.
ಹಿಂದಕ್ಕೆ ನಿಂತ್ಕೊಳ್ರವ, ಅಲ್ಲಿ ನಿಂತ್ಕೊಳ್ಳಿ, ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ ಮಗನೇ.
ಮಕ್ಳು ಒಂಚೂರು ಹಿಂದೆ ಹಿಂದೆ ನಿಂತ್ಕೊಳ್ಳಿ.
ಹಿಂದಕ್ಕೆ ಹೋಗವ, ಒಂಚೂರು ಹಿಂದಕ್ಕೆ ಹೋಗು ಮಗನ.
ಹಾಂ ಇಲ್ಲಿ ಇಲ್ಲಿ ವಾ
ಹಾಯ್. ಅಕ್ಕ ಮಾತಾಡ್ಸಿ ನೀವು,
ಹ್ಞೂ
ಮುಂದೆ
ಸ್ಮೈಲ್ ಮಾಡಿಸಿ.
ಪ್ರೇಕ್ಷಮ್ಮ ಪ್ರೇಕ್ಷಮ್ಮ ಪ್ರೇಕ್ಷ ನನ್ನ ಪಕ್ಕಕ್ಕೆ ಮುದ್ದೆ ಇಲ್ಲ
ಮುಂದೆ ಮುಂದೆ ಬಾ.
ಹಾಯ್, ಸ್ಮೈಲ್.
ಸ್ಮೈಲ್.
ಉದ್ದ ಅಲ್ಲ.
ಹಾ
ಓಕೆ ಅಕ್ಕ, ಇಲ್ಲಿ ಉಲ್ಟಾ ಮಲಗಿಸಿ, ಉಲ್ಟಾ ಕಾಲ್ ಮೇಲೆ ಕಾಲು ಹಿಂಗೆ
ಹಾ ಹಾ ನಿಮಿಷ ತಡಿ, ನೆರಳಿಗೆ ಮಂಗ್ತೀನಿ.
ನೆರಳಿಗೆ ಮಲಗಿಸ್ಬಿಡಿ.
ನೆಳ್ಳು ನೆಳ್ಳಿಗೆ ಬಂಗ್ ಸ್ವಾಮ.
ಏ ಇಬ್ರು ಮಂಕೊಳ್ಳೋಣ ಬಾ. ಇಲ್ಲಿ ನೋಡು ನೋಡು, ಏ ತಡಿ ನೋಡು, ಸರಿ ನೋಡು. ಬರ್ಡ್ ನೋಡಿ ಈಗ, ಬರ್ಡ್ ಕೌಂಟ್ ಮಾಡು. ಕಾಲ್ ಮೇಲೆ ಕಾಲ್ ಹಾಕೋತಿಲ್ಲ ಹಂಗ ಹಾಕೋ, ಕಾಲ್ ಮೇಲೆ ಕಾಲ್ ಹಾಕೋತಿಲ್ಲ ಹಂಗ ಹಾಕೋ.
ನೋಡು, ಮೇಲ್ ನೋಡು.
ಅವ್ರ ತಲೆ ನನ್ನ ಕಡೆಗೆ ಬರ್ಬೇಕಕ್ಕ.
ಏನ್ ಬರ್ಬೇಕು? ಹಿಂಗ್ ನೋಡಿ ಚಿನ್ನಿ, ನಾನು ನೀನು ನೋಡೋಣ.
ತುಳ್ದಿದೀಯ.
ನನ್ ನೋಡು. ನಾನು ಇದನ್ನ ಇಟ್ಟು ಬರ್ತೀನಿ.
ಓ ಊರುಗಡೆ ಕೆಂಪು ನೆಚ್ಕೊಂಡ್ರೆ ಚೆನ್ನಾಗಿ ಕೆಲಸ ಮಾಡ್ತಕ್ಕಂತ.
ಇಲ್ಲ ಇಲ್ಲ, ನೀವು ಹಂಗೆ ಚೆನ್ನಾಗಿ ಬರಲ್ಲ.
ಅವಾಗ ಅವಾಗಿದ್ದೆ ಸರಿ ಇದೆಯಾ? ಅನ್ವಿ ಇಲ್ಲ ಚಿನ್ನಿ ಪ್ರೇಕ್ಷ. ಅಲ್ಲಿ ಮೇಲೆ ಕೊಟ್ಟಿರೋ ಡಿಸೈನ್ ನೋಡಿ ಅದನ್ನ.
ಬಾ.
ಅದೆಲ್ಲ ಮಾಡೋದ್ರೊಳಗಡೆ ಟೈಮ್ ಬೇಕಣಮ್ಮ.
ಟೈಮ್ ಇರ್ಲಿ, ಅವ್ರ ಕಲೆಗೆ ಬೆಲೆ ಕೊಡ್ಬೇಕು ಚಿನ್ನದಕ್ಕೆ.
ಓನಮ್ಮ,
ಹೆಂಗ್ ಕೆತ್ತರು ಇವ.
ಎಲ್ಲಿ? ಅಲ್ಲಿ ಹೋಗೋಣ. ಸರಿ, ಬ್ಯಾಗ್ ಅಲ್ಲಿದೆ.
ಬನ್ನಿ ಬನ್ನಿ ಬನ್ನಿ, ಹೋಗೋಣ ಬನ್ನಿ ನಾವು. ಕಾರ್ ಒಬ್ಬೊಬ್ಬೊಬ್ಬೊಬ್ಬು ನೀರು ಹಂಗ ಕುಡಿಯೋದು ನೀವು. ಬನ್ನಿ ಬನ್ನಿ ಬನ್ನಿ, ಅಕ್ಕ ಬಂದ್ರು. Fresh fresh fresh. ನನ್ನಮ್ಮ ಅವಳು ಮತ್ತೆ ಅಳ್ತಾಳೆ ರಾಜ್ಕುಮಾರಿ ಬಿದ್ದರೆ.
ಬಾ ಬಾ ಪಾಪ ಪಾಪ, ಪ್ಲೀಸ್ ಪ್ಲೀಸ್, ಬಾಯ್ ಬನ್ನಿ, ಪ್ಲೀಸ್ ಪ್ಲೀಸ್ ಬಾಯ್ಲಿ. ನೀನು ಒಂದು ಫೋನ್ ಬಂತು, ಬಾಯ್ಲಿ, ಹುಡ್ಕೊಂಡು ಹೋಗೋಣ ನಾವು. ಬನ್ನಿ ಬನ್ನಿ, ಬೇಗ ಬನ್ನಿ, ಕಾಲ್ ಬಂತು. ಹಾಂ, ಓಕೆ ಓಕೆ, ನಿಂತ್ಕೊಂಡು ನಿಂತ್ಕೊಂಡು ಚೆನ್ನಾಗಿ ಒಂದು ಫೋಟೋ ತಗೋಚಿನ.
ತಗೊಂಡೆ.
ಬಾ ಬಾ, ಬೇಗ ಬಾ.
ಚಿಗವ, ಏ ಬತೈತೆ ನೋಡಲ್ಲ ಚಿಗವ.
ಮಕ್ಳು ಸಮಾಧಾನ ಮಾಡೋಕ್ಕಾಗಲ್ಲ.
ಫೋನ್ ಕಿವಿಲೇ ಐತಲ್ಲ ಚಿಗವೊಂದು ವೈಟ್ ಡ್ರೆಸ್, ಅದೇ ಚಿಗವ, ಅದೇ ಚಿಗವ.
ಅದೇನೆ ಚಿನ್ನ.
ಹಾ,
ಇಲ್ಲೇ ಅಪ್ಪ, ಅಲ್ಲೇ ರೋಡಲ್ಲ ಅವಳೆ.
ಅಲ್ಲಿ.
ಇಲ್ಲೇ ಮುದ್ದು ನೋಡಕ್ ಕಾಣಿಸ್ತಾವಳ ಚಿಕ್ಕವ.
ಚಿಕ್ಕಿ ಬಂದ್ರು, ಚಿಕ್ಕಿ ಬಂದ್ರು, ಚಿಕ್ಕಿ ಬಂದ್ರು.
photoshoot ಬೇಡ ಬೇಡ ಅಂದ್ರೆ ಮಾಡ್ಸಿದ್ರಾ? ಇನ್ನೊಂದ್ಸಲ ಹೇಳೋದು.
ಏನಂತ ಮಾಡಿ.
ಮಾಡಿಸಿ ಬಿಟ್ರಾ? ಬಿಡು.
ಮಟ್ಟ ಮಟ್ಟ ಮಧ್ಯಾಹ್ನ ಬಂದಿದ್ದೀವಿ ಕಾಫಿ ಕುಡಿಯಕ್ಕೆ. ಮನೆಯವರೆಲ್ಲ ಕಾಫಿ ಕುಡಿಯಕ್ಕೆ ಬಂದು ಕಾಫಿ ರೇಟ್ ನೋಡಿ ಮನೆಯವರೆಲ್ಲರೂ ಸ್ಟಾಪ್ ಮಾಡಿದ್ದೀವಿ ಫ್ರೆಂಡ್ಸ್. ಈಗ ಊಟಕ್ಕೆ ಹೋಗ್ತಿದ್ದೀವಿ.
ಪ್ರೀತಿ ದೋಸೆ ಮಾಡಿ ಸೆಂಟ್ರಲ್.
ರಜಾ, ನೀನ್ ಅವಾಗ್ಲೇ ಇನ್ನೊಂದ್ ಜುಟ್ಟು ಹಾಕಿಸ್ಕೊಂಡಿದ್ರೆ.
ಹೆಂಗ್ ಕಾಣ್ತೈತೆ ನಾವು.
ಹಾಯ್ ಪ್ರೇಕ್ಷ.
ನಾಯಿ ಮಾಡಿ ನಾಯಿ ಬಾಲ ಮಾಡಬಾರ್ದು.
ಹಾಯ್ ಹಾಯ್.
ಸರಿ ಕೂತ್ಕೊಳ್ಳಿ ನೀವು, ನೀ ಸರಿ ಕೂತ್ಕೊಳ್ಳಿ.
ಈಗ ಕೈ ಎತ್ಬಿಟ್ಟು ಎದ್ ನಿಂತ್ಕೊಳ್ಳಪ್ಪಿ. ಎದ್ದೇಳು ಮೇಲೆ, ಎದ್ದೇಳು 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 ಮೇಲೆ ಎದ್ದೇಳು.
ನೋ, ಹಚ್ಬಾರ್ದು ಹಚ್ಬಾರ್ದು. ಚಂಟೆಲ್ಲ ಇಸ್ಕೋಬೇಕು. ಪ್ರೇಕ್ಷಮ, ನೀನು ಕೊಡ್ಬೇಕು.
ಮುದ್ದು ಎದ್ದಳ ಅನ್ವಿ ಅನ್ವಿ ಅಮ್ಮ.
ನೋಡೋಳು ಸಮಾಧಾನ ಕೇಳ್ತಿದ್ದಾಳೆ, ಕೊಡ್ತೀರ ತಗೊಳಪ್ಪ. ನೀನೇನ್ ಕೊಡ್ತೀಯ ಅನ್ವಿಗೀಗ? ಸರಿ, ನೀನೇ ಹೋಗೋಳ್ ಜೊತೆ ಆಟ ಆಡ್ಕೊ.
ಇಲ್ಲಿ ನೋಡು, ಧೈರ್ಯ ಕಾಫಿ ಇಲ್ಲೇ ಕುಡಿ ಮಾಡ್ಕೊಳ್ಳೋದು ಚಿನ್ನೂರು.
ಹ್ಮ್
ಅಂಗಡಿ ಕೊಡಲ್ಲ ಹೊರಗಡೆ.
ಹ್ಮ್
ನೀನ್ ಯಾಕಪ್ಪಿ ಫಿಲಮ್ ಹಿಡ್ಕೊತೀಯ?
ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ ಚಿನ್ನು. ಏನು ಕೆಮಿಕಲ್ ಹಾಕಲ್ಲ ಅನ್ಸುತ್ತೆ. ಹ್ಞೂ ಚಿನ್ನು.
ಏಯ್, ಪೇಪರ್.
ಬಿಟ್ರೆ
ರಶ್ ಇರುತ್ತೆ.
ಜಕ್ಕೆ ಕಾಫಿ ಪುಡಿ ತಗೊಂಡೋಗೋಣ. ಎಲ್ಲಿ ತಗೊಂಡೋಗೋಣ ಕೇಳಿ.
ಇಲ್ಲೇ ಕೊಡ್ತಾರಂತೆ.
ಇಲ್ಲಿ ಕಾಸ್ಟ್ಲಿ.
ಚಿನ್ನು ಬಿಟ್ರಿ ಜೇನು ಕಡ್ದಂಗೆ ಐತಲ್ಲವ, ಎಷ್ಟು ಕಾಸ್ಟ್ಲಿ ಕಾಫಿ.
Ikan benih ತಿನ್ನಕ್ಕೆ ಬರ್ತಿದ್ದೀವಿ. ಮತ್ತೆ ಬಾಯ್ ಬಾಯ್ ಕಪ್ಪೆ.
ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ನಾವೀಗ ಚಿಕ್ಕಮಂಗ್ಳೂರಲ್ಲಿ ಚಿಕನ್ ತಿನ್ನಕ್ಕೆ ಬಂದಿದ್ದೀವಿ. ನಾವು ಊಟ ಆದ್ಮೇಲೆ ಸಿಗ್ತೀವಿ. ಬಾಯ್ ಬಾಯ್. ಊಟ ಬಂತು, ಊಟ ಬಂತು, ಊಟ ಬಂತು. ಯಾರ್ದು ಇರ್ಬೇಕು? ಪ್ರೇಕ್ಷ, ಯಾವ ಸಾಂಗ್ ಬರ್ತಿರೋದು ನಿಂಗೆ ಇಷ್ಟನಾ? ನೀನ್ ಹೇಳು ಜೋರಾಗೆ. ಇರ್ಲಿ ಹೇಳು, ನಾಚ್ಕೋಬೇಡ, ಡ್ಯಾನ್ಸ್ ಮಾಡು.